ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿದೆ. It is dedicated to all the womens on this earth ಅಂತಲೇ ಹೇಳ್ತೀನಿ. ಯಾಕೆ ಅಂತೀರಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತೀನಿ. ಫ್ಲ್ಯಾಕ್ಸ್ ಸೀಡ್ಸ್ ಹೆಸರು ಕೇಳಿದ್ದೀರಾ? ಅಗಸೆ ಬೀಜ. ಇದರಲ್ಲಿರೋ ನ್ಯೂಟ್ರಿಯೆಂಟ್ಸು ಹೆಸರು ಹೇಳಿದ್ರೆ ಸಾಕು, ಅದು ಇಂಟೇಕಿಗೆ ಎಷ್ಟು ಅಮೃತನೋ ಔಟರ್ ಅಪ್ಲಿಕೇಶನ್ಗೂ ಅಷ್ಟೇ ರೀ, ಮ್ಯಾಜಿಕ್ ಅಂತಲೇ ಹೇಳ್ತೀನಿ. ಫ್ಲ್ಯಾಕ್ಸ್ ಸೀಡ್ಸ್ದು ಮ್ಯಾಜಿಕ್ಕು ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Welcome to my channel. ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ. ನಿಮಗೇನಾದ್ರು ಹೇರ್ ಫಾಲ್ ಆಗ್ತಿದೆಯಾ, ಬಾಲ್ಡಿನೆಸ್ ಆಗ್ತಿದೆಯಾ, ಅಲ್ಲಲ್ಲಿ ಕೂದಲು ಬೆಳವಣಿಗೆ ಆಗ್ತಿಲ್ವಾ? ಬನ್ನಿ, ಇವತ್ತಿನ ವೀಡಿಯೋ ನಿಮಗೋಸ್ಕರ ಡೆಡಿಕೇಟ್ ಮಾಡಿದ್ದೀನಿ. ಇಲ್ಲಿ ಫ್ಲ್ಯಾಕ್ಸ್ ಸೀಡ್ಸು ಒಂದು ನೂರು ಗ್ರಾಮ್ಗೆ ಇಪ್ಪತ್ತೇಳು ರೂಪಾಯಿ ಅಷ್ಟೇ ರೀ. ಅದನ್ನು ಒಂದು ಎರಡು ಚಮಚದಷ್ಟು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಒಂದು ಸಾಸ್ ಪ್ಯಾನ್ ಥರ. ಅದಕ್ಕೆ ಒಂದು ಕಾಫಿ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ಚಮಚದಷ್ಟು ಫ್ಲ್ಯಾಕ್ಸ್ ಸೀಡ್ಸ್ನ ಸ್ಟವ್ ಮೇಲೆ ನಾನು ಅದನ್ನು ಕುದಿಯೋಕ್ಕೆ ಇಡ್ತಾ ಇದ್ದೀನಿ. ಐದರಿಂದ ಹತ್ತು ನಿಮಿಷ ಆಗಿದ ತಕ್ಷಣ ಸಿಮ್ಮಲ್ಲಿರಲಿ, ಅದು ಒಳ್ಳೆ ನೊರೆ ಬಿಟ್ಕೊಳ್ಳುತ್ತೆ. ನೊರೆ ಅಂದರೆ ನಿಮ್ಮ ಮೊಟ್ಟೆ, ನಿಮ್ಮ ನಾನ್ ವೆಜಿಟೇರಿಯನ್ಸ್ ಆದರೆ ಮೊಟ್ಟೆ ಬಿಳಿ ಭಾಗ ಬರುತ್ತೆ ನೋಡಿ, ಆ ಥರ ಬಿಳಿ ಭಾಗ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ವೆಜಿಟೇರಿಯನ್ಸ್ ಆಗಿದ್ರೆ ಶ್ಯಾಂಪೂ ನೊರೆ ನೋಡಿದ್ದೀರಲ್ಲ, ಆ ಥರ ಆಗುತ್ತೆ. ಹತ್ತು ನಿಮಿಷದಲ್ಲಿ ಇದನ್ನು ಸಿಮ್ಮಲ್ಲಿ ಕುದಿಸ್ಬೇಕು. ಇದು ಕುದಿಸಿದ ತಕ್ಷಣ ತಣ್ಣಕ್ಕಾಗಿ ಬಿಟ್ಬಿಡಿ. ತಣ್ಣಕ್ಕಾದಮೇಲೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೀನಿ. ಇದು ಭೂಮಿ ಮೇಲಿರೋ ಒಂದು ಅತಿ ಅದ್ಭುತವಾದ ಅಮೃತ ಅಂತಲೇ ಹೇಳ್ತೀನಿ, ಅಗಸೆ ಬೀಜ, ಓಕೆನಾ? ಇಲ್ಲಿ ಅಕ್ಕಿ ಹಿಟ್ಟು ರೆಡಿ ಆಯಿತು, ಫ್ಲಾಕ್ಸ್ ಸೀಡ್ಸ್ ಜೆಲ್ ರೆಡಿ ಆಯಿತು. ಮತ್ತು ಇನ್ನೊಂದು ಚಮಚದಷ್ಟು ಫ್ಲಾಕ್ಸ್ ಸೀಡ್ಸ್ನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ನೀಟಾಗಿ ಮುಖ ತೊಳೆದ್ಕೊಂಡ್ಬಿಡೋಣ, ಓಕೆನಾ? ಫಸ್ಟ್ ಇವತ್ತು ಫೇಸ್ ಪ್ಯಾಕಿಗೆ ಯಾವ ಟ್ರೀಟ್ಮೆಂಟ್ ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ ನಮ್ಮ ಫ್ಲಾಕ್ಸ್ ಸೀಡ್ಸ್ ಅನ್ನೋದು ನಾನು ನಿಮ್ಮ ಜೊತೆ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ನಾಳೆ ವೀಡಿಯೋಲಿ ಶ್ಯಾಂಪು ಯಾವ ರೀತಿ ಫ್ಲಾಕ್ಸ್ ಸೀಡ್ಸಲ್ಲಿ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಫಸ್ಟು ನಾನು ಆ ಜೆಲ್ನ ತೊಗೊಂಡು ಹತ್ತು ನಿಮಿಷ ಟೈಮ್ ತೊಗೊಂಡು ಚೆನ್ನಾಗಿ ಮುಖನ ಸಾಫ್ಟಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಒಂದೊಂದು ಇಂಚು ಬಿಡ್ತಾಯಿಲ್ಲ, ಓಕೆನಾ? ಚೆನ್ನಾಗಿ ಮಸಾಜ್ ಮಾಡೋಣ, ಓಕೆನಾ? ಗದ್ದ, ಕಿವಿ, ಮೂಗು ಎಲ್ಲ ಮಸಾಜ್ ಮಾಡಿ ಹತ್ತು ನಿಮಿಷ ಆದಮೇಲೆ ಬಿಟ್ಬಿಡಬೇಕು. ಅದು ಡ್ರೈ ಆಗಕ್ಕೆ ಬಿಡಬೇಕು. ಒಳ್ಳೆ ಏನಂತೀವಿ, ಚೆನ್ನಾಗಿ ಒಳ್ಳೆ ಜೆಲ್ ಥರ ಅದು ಮುಖದ ಮೇಲೆ, ಅಲೋವೆರಾ ಜೆಲ್ ಥರ ಮುಖದ ಮೇಲೆ ಅದು ಪ್ಯಾಚಾಗಿ ಕೂತ್ಕೊಳ್ಳುತ್ತೆ. ಹತ್ತು ನಿಮಿಷ ಮಸಾಜ್ ಮಾಡಿ ಹತ್ತು ನಿಮಿಷ ಬಿಟ್ಬಿಡಿ, ಓಕೆನಾ? ಮುಖ ತೊಳಿಬೇಡಿ. ನೆಕ್ಸ್ಟ್ ಸ್ಟೆಪ್ ಎರಡರಿಂದ ಮೂರು ಸ್ಟೆಪ್ ಅಷ್ಟೇ ಇರೋದು, ಇದ್ರಲ್ಲಿ ಜಾಸ್ತಿ ಇಲ್ಲ. ನೋಡಿ, ಚೆನ್ನಾಗಿ ಡ್ರೈ ಆಗಿದೆ, ಮುಖ ಶೈನಿಂಗ್ ನಿಮಗೆ ಕಾಣ್ತಿರ್ಬೋದು ನೋಡಿ ದೂರದಿಂದ, ಸಖತ್ತಾಗಿದೆ ಅದು ನಿಜವಾಗ್ಲೂ. ಈಗ ಪೌಡ್ರ್ ಮಾಡಿರೋ ಫ್ಲಾಕ್ಸ್ ಸೀಡ್ಸ್ನ ಅಕ್ಕಿ ಹಿಟ್ಟೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಚೆನ್ನಾಗಿ ಮಿಕ್ಸ್ ಮಾಡೋಣ, ಓಕೆನಾ? ಸ್ವಲ್ಪ ಜೆಲ್ ತೊಗೊಂಡು ಅದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ತಿದ್ದೀನಿ. ಸೊ ಚೆನ್ನಾಗಿ ಅದನ್ನು ಪೇಸ್ಟ್ ರೀತಿ ಮಾಡಿಕೊಂಡು ಮುಖಕ್ಕೆ ಅಪ್ಲೈ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ಬಿಟ್ಕೊಳ್ಳೋಣ. ಆ ಜೆಲ್ಲಲ್ಲಿ ಎಷ್ಟೆಷ್ಟು ಪ್ರಾಪರ್ಟೀಸ್ ಇದೆಯೋ ಎಲ್ಲ ನಿಮ್ಮ ಸ್ಕಿನ್ನಲ್ಲಿ ಫ್ಲಾಕ್ಸ್ ಸೀಡ್ಸ್ ಎಳ್ಕೊಂಡು ಒಂಥರ ಏನಿರುತ್ತೆ, ಸೂರ್ಯಕಾಂತಿ ನೋಡಿದಿರಲ್ಲ ಹೂವು, ಅದೇ ಥರ ನಿಮ್ಮ ಮುಖ ಆಗುತ್ತೆ. ಅಷ್ಟು ಗ್ಲೋ, ಅಷ್ಟು ಶೈನಿಂಗು. ಸೊ ಇವತ್ತಿನ ಫ್ಲಾಕ್ಸ್ ಸೀಡ್ಸ್ ವೀಡಿಯೋ ಹೇಳಿದ್ಮೇಲೆ ಎಲ್ಲರಿಗೂ ಡೆಡಿಕೇಟ್ ಆಗಿದೆ. All ladies, especially forty years ಆಗಿರೋರ್ಗಂತೂ ಇದು ರಾಮಬಾಣ ಅಮೃತ ಅಂತಲೇ ಹೇಳ್ತೀನಿ ನಮ್ಮ ಅಗಸೆ ಬೀಜ.
ಸೊ ಇದು ಚೆನ್ನಾಗಿ ಡ್ರೈ ಆಗಿ ಬಿಟ್ಬಿಡೋಣ. ಏನು ಮಸಾಜ್ ಏನು ಮಾಡಬಾರ್ದು. ನೋಡಿ, ಹತ್ತು ನಿಮಿಷ ಆಗಿದೆ. ಚೆನ್ನಾಗಿ ಇದನ್ನು ಟ್ಯಾಪ್ ವಾಟ್ರಲ್ಲಿ ವಾಶ್ ಮಾಡ್ಕೊಳ್ಳೋಣ. ಬೆಸ್ಟ್ ರಿಸಲ್ಟ್ ಬೇಕು ಅಂದರೆ ಕೋಲ್ಡ್ ವಾಟ್ರಲ್ಲಿ, ನನ್ನ ಹತ್ರ ಫ್ರಿಜ್ಜಲ್ಲಿ ನೀರಿಟ್ಟಿಲ್ಲ, ಕೋಲ್ಡ್ ವಾಟ್ರಲ್ಲಿ ಬೆಸ್ಟ್ ರಿಸಲ್ಟ್ ಬರುತ್ತೆ. ಸೊ ನೀಟಾಗಿ ಒರೆಸ್ಕೊಂಡು ನಮ್ಮ ಅಗಸೆ ಬೀಜದ ಫೇಶ್ ಅಗಸೆ ಬೀಜದ ಫೇಶಿಯಲ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಹೇಮಾ ಹೋಗ್ಬರಲ್ಲ. Thank you for watching.